ಸರಿಯಾಗಿ 6 ಗಂಟೆ ಬನ್ನಿ ಅಂತ ಹೇಳಿದ್ದೆ, ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವರು. ಸರಿಯಾಗಿ 6 ಗಂಟೆ ಬನ್ನಿ ಅಂತ ಹೇಳಿದ್ದೆ, ಎಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಇವರು. ಇದೇನು ಹಾಗೆ ಹೊರಟ್ಬಿಟ್ರಲ್ಲ. ಹೋಗ್ಲಿ, ನಿಮಗೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಏನಾದರೂ ಇದೆಯಾ?
ಕುಡಿತೀನಿ, ಕುಡಿತೀನಿ.
ಸ್ವಲ್ಪ ಇರಿ. ಅದನ್ನ ಓದ್ತಾ ಇರಿ, ಈಗ ಬಂದು.
ಮೌನದ ಗರ್ಭದಲ್ಲಿ ಅತಿ ಅತಿ ತುಂಬಿಕೊಂಡಿರುವ ಓ ತೀರ ಸಂಪನ್ನ, ಬರೆದಿರುವೆ ಓಲೆಯನ್ನು ಮನಸಾರೆ, ಮರುಳಾಗಿಲ್ಲ ನಿಮ್ಮ ರೂಪ ಸೌಂದರ್ಯಕ್ಕೆ, ಮರುಗುತ್ತಿದ್ದೇನೆ ನಿಮ್ಮ ಸ್ಥಿತಿ ಸ್ವಭಾವಗಳಿಗೆ. ನಾ ಬರೆದ ಕಾಗದದಲ್ಲಿ ಕಿಂಚಿತ್ತು.
ಕಿಂಚಿತ್ತೂ ಆಸೆ ಇಲ್ಲ, ಆತ್ಮವಂಚನೆಗೀಡಾಗುವ ಚಂಚಲತೆಯೂ ನನಗಿಲ್ಲ. ಆದರೆ ನಾವಿಬ್ಬರು ಒಂದಾಗಿ ನನ್ನ ತಾಯಿಗೆ ಸರಿಯಾಗಿ ಪಾಠ ಕಲಿಸಬೇಕಾಗಿದೆ. ಅದಕ್ಕಾಗಿ ನಿಮ್ಮನ್ನು ಕೇಳ ಬಯಸುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ
ಗೀತಾ.
ನಾನು ಬರೆದ ಪತ್ರ ಓದಿದ್ರ?
ಓದಿದೆ. ಛೇ ಛೇ, ನಿಮ್ಮ ಆಸೆ ಫಲಿಸುವುದು ಅಸಂಭವ ಅಲ್ಲ.
ಯಾಕೆ
ತಿಳಿದವರಾದ ನೀವು ಸ್ವಲ್ಪ ಯೋಚನೆ ಮಾಡಬಾರ್ದೆ?
ಯಾಕೆ?
ಜಾಣರೆಂದು ತಿಳ್ಕೊಂಡಂತ ದೊಡ್ಡ ಮೂರ್ಖರು ನೀವು.
ನಾನೊಂದು ಸಾಕಿದ ರಾಯಿ ಅಂತ ತಿಳಿದುಕೊಂಡ್ರು ನನ್ನ ತಾಯಿಗೆ ಸರಿಯಾಗಿ ಪಾಠ ಕಲಿಸಬೇಕಾಗಿದೆ. ನನ್ನ ಕೈ ಹಿಡಿಯುವ ಮನಸ್ಸು ನಿಮಗಿದೆಯೋ ಇಲ್ವೋ ಅಷ್ಟೇ ಹೇಳಿದ್ರೆ ಸಾಕು.
ಅಲ್ಲ, ಬಿಸಿಲಲ್ಲಿ ದಾರಿ ಹಿಡಿದ ಪಥಿಕ ಫಲಭರಿತ ಮಾಮರ ಕಂಡಾಗ ಆಸೆ ಅಂಕುರಿಸಿದ್ರು ಕೂಡ ತೋಟದೊಡೆಯ ದೊಣ್ಣೇಟಿನ ಭೀತಿ ತಪ್ಪದು ಗೀತಾದೇವಿ.
ನಾನು ಕೇಳ್ತಾ ಇರೋದು ನಿಮ್ಮ ಭೀತಿಯನ್ನಲ್ಲ, ಪ್ರೀತಿಯನ್ನ. ನನ್ನ ಕೈ ಹಿಡಿಯುವ ಮನಸ್ಸು ನಿಮಗಿದೆಯೋ ಇಲ್ವೋ ಅಷ್ಟೇ ಹೇಳಿದ್ರೆ ಸಾಕು.
ಅಲ್ಲ, ನಿಮ್ಮಂಥ ಶ್ರೀಮಂತ ವರಪುತ್ರಿ ಒಲಿದು ಬಂದಾಗ ಇಲ್ಲ ಅನ್ನೋನು ನಿಜವಾಗಿ ನಿರ್ಭಾಗ್ಯ. ಆದರೂ ಕೂಡ
ಆದರೂ ಮತ್ತೇನು?
ಅಲ್ಲ, ನೀವು ನನ್ನ ಕೈ ಹಿಡಿ ಸುಖವಾಗಿರಬಲ್ಲಿರ? ನಿಮ್ಮನ್ನು ಹೊರಹಾಕಿ ಕಾಪಾಡೋ ಶಕ್ತಿ ನನಗಿದೆ. ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕಲ್ಲ.
ನಾನು ಯೋಚನೆ ಮಾಡಿ ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ನನ್ನ ತಂದೆಗೆ ಒಬ್ಬಳೇ ಮಗಳು. ಆಗರ್ಭ ಶ್ರೀಮಂತರಾದ ನನ್ನ ತಂದೆ ಮಗಳನ್ನು ಬರಿಗೈಯಿಂದ ಕಳಿಸೋದಿಲ್ಲ ಎಂಬ ನಂಬಿಕೆ ನನಗಿದೆ.
ಮುಳುಗಿದ ತಕ್ಷಣ ಮುತ್ತರತ್ನ ಸಿಗುತ್ತದೆ ಅಂತ ಸಮುದ್ರಕ್ಕೆ ಹಾರಿದ್ರೆ ತಳ ಮುಟ್ಟುವಲ್ಲಿ ಪ್ರಾಣ ಹೋಗ್ಬೋದು. ಮುಂದೆ ಕಬ್ಬಿನ ತೋಟ ಇದೆ, ಬಾಯಿ ಸಿಹಿಯಾಗುತ್ತದೆ ಎಂದು ಈಗಲೇ ಬೇವು ತಿನ್ನು ಯೋಚನೆ ಮಾಡಬಾರದು ಗೀತಾದೇವಿ.
ನೋಡಿ, ನೀವೇನೇನೋ ಹೇಳಿ ನನ್ನ ಹೆದರಿಸೋ ಪ್ರಯತ್ನ ಮಾಡಬೇಡಿ. ನನ್ನ ಕೈ ಹಿಡಿಯೋ ಮನಸ್ಸು ನಿಮಗಿದೆಯೋ ಇಲ್ವೋ ಅಷ್ಟು ಹೇಳಿದ್ರೆ ಸಾಕು.
ಶಿವನೇ, ಅಲ್ಲ, ನಿಮ್ಮನ್ನೇ ನನಗೆ ದೇವರು ಕೊಡಿಯಾಗಿ ಕೊಟ್ಟಲ್ಲಿ ಕಷ್ಟನೆಲ್ಲ ನಾನು ನುಂಗ್ಕೊಂಡು ನನ್ನ ಸಂತೋಷನ ನಿಮಗಾಗಿ ಮೀಸಲಾಗಿಡ್ತಾನಂತ ಕಣ್ಣಮದಿಯ ಸಾಕ್ಷಿಯಾಗಿ ಪ್ರಮಾಣ ಮಾಡ್ತೇನೆ.
ಸಾಂಗ.
ಅವರೆಲ್ಲರಂತ ಹುಡುಕಾಡಿ ಅವ್ರನ್ನ ಕರ್ಕೊಂಡ್ ಬಾ.